ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು eighth class science second chapter micro organisms friend and foe ಇದರಲ್ಲಿ ಟೂ ಪಾಯಿಂಟ್ ಫೈವ್ನಲ್ಲಿ ಡೈರೆಕ್ಟ್ ಕ್ವಶನ್ಸ್ ಮತ್ತು ಈಸಿ ಕ್ವಶನ್ ಆನ್ಸರ್ಸನ್ನು ಡಿಸ್ಕಸ್ ಮಾಡಿದ್ವಿ. ಇವತ್ತು ಟೂ ಪಾಯಿಂಟ್ ಫೈವ್ನಲ್ಲಿ ಪಾರ್ಟ್ ಒನ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಇದರಲ್ಲಿ ಇಂಡೈರೆಕ್ಟ್ ಮತ್ತು ಟ್ವಿಸ್ಟೆಡ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಡಿಸ್ಕಸ್ ಮಾಡೋಣ. ಕಷ್ಟಕರವಾದ ಮತ್ತು ಗಿವ್ ರೀಸನ್ ಕ್ವಶನ್ಗಳು ಕ್ವಶನ್ಸನ್ನು ಡಿಸ್ಕಸ್ ಮಾಡೋಣ. ಈ ಟೂ ಪಾಯಿಂಟ್ ಫೈವ್ ಯೂನಿಟ್ ಬಂದು ಫುಡ್ ಪ್ರಿಸರ್ವೇಷನ್, ಅಂದರೆ ಆಹಾರ ಸಂರಕ್ಷಣೆ ಅಂತ. Two point five unit food preservation, ಆಹಾರ ಸಂರಕ್ಷಣೆ. ಅದರಲ್ಲಿ ಕ್ವಶನ್ ಆನ್ಸರ್ಸ್ ನೋಡೋಣ ಬನ್ನಿ. Twisted questions. Why we need to preserve food? ಹಾಗಂದರೆ ಕನ್ನಡದಲ್ಲಿ ನಾವು ಆಹಾರವನ್ನು ಏಕೆ ಸಂರಕ್ಷಿಸಬೇಕು? Why we need to preserve food? Answer ಬಂದು because, example ಇಲ್ಲೊಂದು ಕೊಟ್ಟಿದ್ದಾರೆ, that bread left unside unused sorry unused under moist conditions it attacked by fungus. ಹಾಗಂದರೆ ಏನರ್ಥ? ನಾವು ಆಹಾರವನ್ನು ಏನಕ್ಕೆ ಸಂರಕ್ಷಿಸಬೇಕು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಮುಖಾಂತರ ತಿಳಿಸಿದ್ದಾರೆ ಇಲ್ಲಿ. ನಾವು ಬಳಸದೇ ಇರುವಂತಹ ಯಾವುದನ್ನು ಯಾವುದಾದ್ರು ಬ್ರೆಡ್ಡನ್ನು ನೀವು ಬಳಸದೆ ಹಾಗೆ ತುಂಬ ದಿನ ಇಟ್ಬಿಡಿ, ಅದರ ಮೇಲೆ ಇರುವಂತಹ ಸ್ವಲ್ಪ ತೇವಾಂಶದ ತೇವಾಂಶದಿಂದ ಅದರ ಮೇಲೆ ಫಂಗಸ್ಗಳು ದಾಳಿ ಮಾಡೋದಕ್ಕೆ ಶುರು ಮಾಡುತ್ತೆ. ಇಲ್ಲಿ ಫಂಗಸ್ ಅಂದರೆ ಏನು? ಶಿಲೀಂಧ್ರ ಅಂತ. ಶಿಲೀಂಧ್ರಗಳು ಆ ಬ್ರೆಡ್ನಲ್ಲಿರುವ ತೇವಾಂಶವನ್ನು ಉಪಯೋಗಿಸ್ಕೊಂಡು ಅದರ ಮೇಲೆ ದಾಳಿ ಮಾಡೋದಕ್ಕೆ, ಅದನ್ನು ಬೂಸ್ಟ್ ಇಡಿಸೋದಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಅದಕ್ಕೋಸ್ಕರ ನಾವು ಆಹಾರವನ್ನು ಸಂರಕ್ಷಿಸಬೇಕು. ಇನ್ನೊಂದು ಕಾರಣ ಏನು? Micro organism spoil our food. ಅಂದರೆ ಸೂಕ್ಷ್ಮಾಣುಜೀವಿಗಳು ನಮ್ಮ ಆಹಾರವನ್ನು ಸಾಮಾನ್ಯವಾಗಿ ಹಾಳು ಮಾಡ್ತವೆ. ಅದಕ್ಕೋಸ್ಕರನೂ ಸಹ ನಾವು ಆಹಾರವನ್ನು ಸಂರಕ್ಷಿಸಬೇಕಾಗುತ್ತೆ. ಅದಲ್ಲದೆ spoiled food spoiled food emits bad smell and has a bad taste and changed colour. ಈ ರೀತಿ ಹಾಳು ಮಾಡಿದಾದ್ಮೇಲೆ ಹಾಳಾದಂಥ ಆಹಾರದಿಂದ ಏನಾಗುತ್ತೆ? ಅದರಿಂದ spoiled food emits bad smell. ಈ ಹಾಳಾದ ಆಹಾರದಿಂದ ಕೆಟ್ಟದಾದಂಥ ವಾಸನೆ ಬರುತ್ತೆ. And has a bad taste ಅಂದರೆ ಕೆಟ್ಟದಾದಂಥ ರುಚಿನೂ ಇನ್ ಕೇಸ್ ತಿಂದರೆ ನಮ್ಗೆ ಅನುಭವ ಆಗುತ್ತೆ. ಮತ್ತು ಚೇಂಜ್ಡ್ ಕಲರ್, ಅದರ ಬಣ್ಣವೂ ಸಹ ಬದಲಾವಣೆ ಆಗೋಗುತ್ತೆ. So we need to preserve the food. ಇದೆಲ್ಲ ಕಾರಣಗಳಿಂದ ನಾವು ಆಹಾರವನ್ನು ಸಂರಕ್ಷಿಸಬೇಕಾಗುತ್ತೆ. ಒಂದು ಎಕ್ಸಾಂಪಲ್ ಮುಖಾಂತರನೂ ತೋರಿಸಿದ್ದಾರೆ. ಅದಲ್ಲದೆ ಸೂಕ್ಷ್ಮಾಣುಜೀವಿಗಳು ಆಹಾರವನ್ನು ಹಾಳು ಮಾಡುತ್ತೆ, ಹಾಳಾದರೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಇದೆಲ್ಲ ಕಾರಣದಿಂದ ಸಹ ನಾವು ಆಹಾರವನ್ನು ಸಂರಕ್ಷಿಸುವ ಅಗತ್ಯತೆ ಇರುತ್ತೆ. ಓಕೆನಾ? ಸೆಕೆಂಡ್ ಕ್ವಶನ್ ನೋಡೋಣ ಬನ್ನಿ.
To check the growth of micro organisms are usually known as. ಹಾಗಂದ್ರೆ ಏನರ್ಥ? ಸೂಕ್ಷ್ಮಾಣುಜೀವಿಗಳನ್ನು ಪರೀಕ್ಷಿಸಲು ಸಾಮಾನ್ಯವಾಗಿ ಏನೆಂದು ಕರೆಯಲಾಗುತ್ತದೆ? ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆಯನ್ನು ಪರೀಕ್ಷಿಸಲು ನಾವು ಸಾಮಾನ್ಯವಾಗಿ ಏನಂತ ಕರಿತೀವಿ? ಜನರಲಿ ನೌನ್ ಆಸ್ ಪ್ರಿಸರ್ವೇಟಿವ್ಸ್. ಸಾಮಾನ್ಯವಾಗಿ ಅದನ್ನು ಏನಂತ ಕರಿತೀವಿ? ಸಂರಕ್ಷಕಗಳು ಅಂತ ಕರಿತೀವಿ. ಅಂದರೆ ಸೂಕ್ಷ್ಮಾಣುಜೀವಿಗಳ ಬೆ ಲಾಸ್ಟ್ ಕ್ಲಾಸಲ್ಲಿ ನಾವು what is preservatives ಅಂತ ಡಿಸ್ಕಸ್ ಮಾಡಿದ್ವಿ. To check the growth of micro organisms are called preservatives ಅಂತ. ಅದನ್ನೇ ಇಲ್ಲಿ ಟ್ವಿಸ್ಟೆಡ್ ಆಗಿ ಕೇಳಿದ್ದಾರೆ. ಈ ಥರನೂ ಕೇಳ್ಬೋದು. To check the growth of micro organism, ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆಯನ್ನು ಪರೀಕ್ಷಿಸಲು ಏನೆಂದು ಕರೆಯುತ್ತಾರೆ ಅಂತ ಅವಾಗ ಕೇಳಿದ್ರೆ ಅದನ್ನು ಸಂರಕ್ಷಕಗಳು ಅಂತ ಕರಿತೀವಿ ಅಂತ ಆನ್ಸರ್ ಮಾಡಬೇಕಾಗುತ್ತೆ. ಓಕೆನಾ? ನೆಕ್ಸ್ಟು ಥರ್ಡ್ ಕ್ವಶನ್ ನೋಡೋಣ ಬನ್ನಿ. Sodium benzoate and sodium metabisulphate are example of. ಇಲ್ಲಿ ಸೋಡಿಯಂ ಬೆನ್ಸೋಯೇಟ್ ಮತ್ತು ಸೋಡಿಯಂ ಮೆಟಾಬ ಬೈಸಲ್ಫೇಟ್ ಇದು ಕೆಮಿಕಲ್ಸ್. ಇದು ಇದನ್ನು ಈ ಇದು ಯಾವುದಕ್ಕೆ ಎಕ್ಸಾಂಪಲ್ ಅಂತ. ಓಕೆನಾ? These are example of chemical preservatives. ಇದು ಯಾವುದಕ್ಕೆ ಉದಾಹರಣೆಯಾಗಿದೆ? ರಾಸಾಯನಿಕ ಸಂರಕ್ಷಕಗಳಿಗೆ ಉದಾಹರಣೆ. ಅಲ್ಲಿ ನಿಮ್ಮ ಲಾಸ್ಟ್ ಕ್ಲಾಸಲ್ಲಿ ಇತ್ತು write the give example for chemical preservatives ಅಂತ. ಅದಕ್ಕೆ ಸೋಡಿಯಂ ಬೆನ್ಸೋಯೇಟ್ ಮತ್ತು ಸೋಡಿಯಂ ಮೆಟಾಬೈಸಲ್ಫೇಟ್ ಅಂತ ಹೇಳಿದ್ವಿ. ಇಲ್ಲಿ ಅದನ್ನೇ ಟ್ವಿಸ್ಟೆಡ್ ಮಾಡಿ ಕೇಳಿದ್ದಾರೆ. ಈ ಥರನೂ ಕೇಳ್ಬೋದು. ಆನ್ಸರನ್ನೇ ಕ್ವಶನ್ ಥರ ಮಾಡಿಕೊಂಡು ಸೋಡಿಯಂ ಬೆನ್ಸೋಯೇಟ್ ಮತ್ತು ಸೋಡಿಯಂ ಮೆಟಾಬೈಸಲ್ಫೇಟ್ ಯಾವುದಕ್ಕೆ ಎಕ್ಸಾಂಪಲ್ ಅಂತ. ಇದು ಕೆಮಿಕಲ್ ಪ್ರಿಸರ್ವೇಟಿವ್ಸ್ಗೆ ಎಕ್ಸಾಂಪಲ್, ರಾಸಾಯನಿಕ ಸಂರಕ್ಷಕಗಳಿಗೆ ಉದಾಹರಣೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡೋಣ ಬನ್ನಿ. Fourth question, why salt is use to preserve the meat and fish? ಹಾಗಂದ್ರೆ ಏನರ್ಥ? ಮಾಂಸ ಮತ್ತು ಮೀನನ್ನು ಸಂರಕ್ಷಿಸದ ಸಂರಕ್ಷಿಸಲು ಉಪ್ಪನ್ನೇ ಏಕೆ ಬಳಸುತ್ತಾರೆ? Why salt is use to preserve meat and fish? ಮಾಂಸ ಮತ್ತು ಮೀನನ್ನು ಸಂರಕ್ಷಿಸಲು ಉಪ್ಪನ್ನೇ ಏಕೆ ಬಳಸುತ್ತಾರೆ? ಆನ್ಸರ್ ಬಂದು because meat and fish are covered with dry salt to check the growth of bacteria. So ಹಾಗಂದ್ರೆ ಏನರ್ಥ? ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ಪರೀಕ್ಷಿಸಲು ಮಾಂಸ ಮತ್ತು ಮೀನುಗಳನ್ನು ಒಣ ಉಪ್ಪಿನಿಂದ ಕವರ್ ಮಾಡ್ತಾರೆ, ಅಂದರೆ ಮುಚ್ಚಲಾಗುತ್ತದೆ. ಅದಕ್ಕೋಸ್ಕರ ಉಪ್ಪೇ ಬೇಕು. ಇದು ಉಪ್ಪಿನಲ್ಲಿ ಕೆಡೋದಿಲ್ಲ. ಓಕೆನಾ? ಉಪ್ಪಿನಲ್ಲಿ ಕೆಡೋದಿಲ್ಲ ಮತ್ತು ಅದರ ಬೆಳವಣಿಗೆ it dry to salt to check the growth of bacteria ಅಂದರೆ ಇದು ಉಪ್ಪಿಲ್ಲದೆ ಬೆಳವಣಿಗೆ ಆಗ್ಬಿಡುತ್ತೆ ಬ್ಯಾಕ್ಟೀರಿಯಾ. ಉಪ್ಪು ಹಾಕಿದ್ರೆ ಏನು ಬೆಳವಣಿಗೆ ಆಗಲ್ಲ. ಅದಕ್ಕೋಸ್ಕರ ಮಾಂಸ ಮತ್ತು ಮೀನನ್ನು ಸಂರಕ್ಷಿಸಲು ಉಪ್ಪನ್ನೇ ಬಳಸ್ತಾರೆ. ಅದನ್ನು ಕವರ್ ಮಾಡಿಬಿಡ್ತಾರೆ. ಡ್ರೈ ಸಾಲ್ಟ್, ಒಣ ಉಪ್ಪನ್ನು ಬ್ಯಾಕ್ಟೀರಿಯಾ ಬೆಳವಣಿಗೆ ಆಗದೇ ಇರೋ ರೀತಿ ತಡೆಗಟ್ಟೋದಕ್ಕೆ ಈ ಒಣ ಉಪ್ಪನ್ನೇ ಬಳಸ್ತಾರೆ. ಓಕೆನಾ? ಫಿಫ್ತ್ ಕ್ವಶನ್ ನೋಡೋಣ ಬನ್ನಿ. Why sugar is used to preserve the jams, jellies and squashes? ಅದೇ ಥರ ನೆಕ್ಸ್ಟ್ ಕ್ವಶನ್, ಈ ಜಾಮ್ಗಳು, ಜೆಲ್ಲಿ ಮತ್ತು ಸ್ಕ್ವಾಶ್ಗಳನ್ನು ಸಂರಕ್ಷಿಸೋದಕ್ಕೆ ಸಕ್ಕರೆಯನ್ನೇ ಏಕೆ ಬಳಸಲಾಗುತ್ತೆ ಅಂತ. ಆನ್ಸರ್ ಬಂದು because sugar reduce the moisture content and which inhibits the growth of bacteria. ಇದು ಅಷ್ಟೇ, ಶುಗರ್ ಏನು ಮಾಡುತ್ತಂತೆ, ಸಕ್ಕರೆಯ ತೇವಾಂಶವನ್ನು ಕಡಿಮೆ ಮಾಡುತ್ತೆ ಮತ್ತು ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರ ಸಕ್ಕರೆಯನ್ನೇ ಜಾಮು, ಜೆಲ್ಲಿ ಮತ್ತು ಸ್ಕ್ವಾಶಸ್ಗಳಿಗೆ ಬಳಸ್ತಾರೆ. Sugar reduce the moisture content and the growth inhibits the growth of bacteria. ಸಕ್ಕರೆ ತೇವಾಂಶವನ್ನು ಕಡಿಮೆ ಮಾಡುತ್ತೆ ಮತ್ತು ಬ್ಯಾಕ್ಟೀರಿಯಾ ಬೆಳವಣಿಗೆಯನ್ನು ಸಹ ತಡೆಗಟ್ಟುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ ಬನ್ನಿ. Eight sorry sixth question. Why oil and vinegar is used to preserve the pickles, vegetables, fruits, fish and meat? ಇದು ಅದೇ ಥರ ಈ ಹಣ್ಣು, ತರಕಾರಿ, ಮೀನು, ಮಾಂಸವನ್ನು ಸಂರಕ್ಷಿಸೋದಕ್ಕೆ ಮತ್ತು ಉಪ್ಪಿನಕಾಯಿಗಳನ್ನು ಸಂರಕ್ಷಿಸೋದಕ್ಕೆ ವಿನಿಗರ್ ಮತ್ತು ಆಯಿಲನ್ನು ಏನಕ್ಕೆ ಬಳಸ್ತಾರೆ, ಯಾಕೆ ಬಳಸಬೇಕು ಅಂತ. ಓಕೆನಾ? ಯಾಕಂದರೆ because oil and vinegar prevent the spoilage of pickles. ಈ ಆಯಿಲು ಮತ್ತು ವಿನಿಗರ್ ಏನು ಉಪ್ಪಿನಕಾಯಿ ಕೆಡದಂತೆ ಕಾಪಾಡಿಕೊಳ್ಳುತ್ತದಂತೆ, ಕೆಡದಂತೆ ತಡೆಯುತ್ತದೆ, ಉಪ್ಪಿನಕಾಯಿ ಹಾಳಾಗುವುದನ್ನು ತಡೆಯುತ್ತೆ. ಮತ್ತು from bac pickles from bacteria and it cannot live in such an environment. ಮತ್ತು ಅಂತಹ ವಾತಾವರಣದಲ್ಲಿ ಈ ಸೂಕ್ಷ್ಮಾಣುಜೀವಿಗಳನ್ನು ಬದುಕಲು ಬಿಡುವುದಿಲ್ಲ. ಯಾವುದು? ಈ ಆಯಿಲು ಮತ್ತು ವಿನಿಗರು ಯಾವುದಾದ್ರು ಸೂಕ್ಷ್ಮಾಣುಜೀವಿಗಳು ಅಟ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ಅದನ್ನು ಬದುಕಲು, ಅಂದರೆ ಅದು ಬೆಳವಣಿಗೆ ಆಗೋದನ್ನು ತಪ್ಪಿಸುತ್ತೆ, ಅದನ್ನು ಬದುಕಲು ಬಿಡೋದಿಲ್ಲ. It cannot live in such an environment. ಅದಕ್ಕೋಸ್ಕರ ಆಯಿಲ್ ಮತ್ತು ವಿನಿಗರ್ನ ಬಳಸ್ತಾರೆ. ನೆಕ್ಸ್ಟ್ ಸೆವೆನ್ ಕ್ವಶನ್ ನೋಡೋಣ ಬನ್ನಿ. Why milk need heat treatment? ಹಾಲಿಗೆ ಶಾಖದ ಪ್ರಕ್ರಿಯೆ ಅಥವಾ ಶಾಖ ಚಿಕಿತ್ಸೆ ಏನಕ್ಕೆ ಬೇಕು ಅಂತ. Why milk need heat treatment? ನಾವು ನಿನ್ನೆ ಕ್ಲಾಸಲ್ಲಿ ನೋಡಿದ್ವಿ heat and sorry cold and heat treatment ಅಂತ. ಶೀತ ಮತ್ತು ಬಿಸಿ ಚಿಕಿತ್ಸೆ ಮುಖಾಂತರ ಆಹಾರವನ್ನು ಸಂರಕ್ಷಿಸ್ತಾರೆ ಅಂತ. ಅದೇ ಥರ ಇಲ್ಲಿ ಹಾಲನ್ನು ಬಿಸಿಯನ್ನೇ ಯಾಕೆ ಮಾಡಬೇಕು, ಈ ಟ್ರೀಟ್ಮೆಂಟ್ಗೆ ಯಾಕೆ ಒಳಪಡಿಸ್ಬೇಕು, ಅಂದರೆ ಶಾಖದ ಚಿಕಿತ್ಸೆಗೆ ಯಾಕೆ ಒಳಪಡಿಸ್ ಪಡಿಸ್ಬೇಕು ಅಂತ ಹಾಲನ್ನು. Because boiled milk kills many micro organisms present in the milk. So ಅಂದರೆ ಹಾಲನ್ನು ಕಾಯಿಸೋರೋ ಕಾಯಿಸೋದ್ರಿಂದ ಹಾಲಿನಲ್ಲಿರುವ ಸೂಕ್ಷ್ಮಾಣುಜೀವಿಗಳನ್ನು ಇದು ಸಾಯಿಸ್ಬಿಡುತ್ತೆ. ಬಿಸಿ ಮಾಡಿದ ತಕ್ಷಣ ಹಾಲಿನಲ್ಲಿರುವಂಥ ಅನೇಕ ಸೂಕ್ಷ್ಮಾಣುಜೀವಿಗಳು ಸತ್ತೋಗುತ್ತಂತೆ ಹಾಲನ್ನು ಬಿಸಿ ಮಾಡಿದ್ರೆ. ಆ ಬಿಸಿಯ ಶಾಖಕ್ಕೆ ತಡೆಯಕೊಳ್ಳೋಕ್ಕಾಗದೆ ಹಾಲಿನಲ್ಲಿ ಇನ್ ಕೇಸ್ ಸೂಕ್ಷ್ಮಾಣುಜೀವಿಗಳಿದ್ರೆ ಅದೆಲ್ಲ ಸತ್ತೋಗುತ್ತಂತೆ. ಅದಕ್ಕೋಸ್ಕರ it prevents the growth of microbes. ಅದಲ್ಲದೆ ಇದು ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆಯನ್ನು ಸಹ ತಡೆ ಹಿಡಿಯುತ್ತೆ. ಅದಕ್ಕೋಸ್ಕರ ಹಾಲನ್ನು ಬಿಸಿ ಮಾಡಬೇಕು, ಬಿಸಿಯ ಚಿಕಿತ್ಸೆಗೆ ಒಳಪಡಿಸಬೇಕು. Eighth question, why storage and packing need for fruits vegetables? ಹಣ್ಣು ಮತ್ತು ತರಕಾರಿಗಳಿಗೆ ಶೇಖರಣೆ ಮತ್ತು ಪ್ಯಾಕಿಂಗ್ ವ್ಯವಸ್ಥೆ ಏನಕ್ಕೆ ಬೇಕು ಅಂತ. ಹಣ್ಣು ಮತ್ತು ತರಕಾರಿಗಳನ್ನು ಸಂರಕ್ಷಿಸೋದಕ್ಕೆ ಶೇಖರಣೆ ಮಾಡುವಂತಹ ಮತ್ತು ಪ್ಯಾಕಿಂಗ್ ಮಾಡುವಂತಹ ವ್ಯವಸ್ಥೆ ಏನಕ್ಕೆ ಬೇಕು ಅಂತ ಕ್ವಶನ್ ಬಂದು, because dry fruits and vegetables are solid. ಯಾಕಂದರೆ ಒಣ ಹಣ್ಣುಗಳು ಮತ್ತು ತರಕಾರಿಗಳು ಘನ ಘನವಸ್ತುಗಳಾಗಿರುತ್ತೆ, ಇದು solid. And so it can be sealed air tight packets to prevent the attack of microbes. ಇದು ಘನವಸ್ತುಗಳಾಗಿರೋದ್ರಿಂದ ಇದನ್ನ ಒಂದು ಗಾಳಿ ಹೋಗದೇ ಇರೋ ಇರುವಂತಹ, ಅಂದರೆ ಗಾಳಿಯನ್ನು ತಡೆಗಟ್ಟುವಂತಹ ಮತ್ತು ಯಾವುದೇ ಸೂಕ್ಷ್ಮಾಣುಜೀವಿಗಳ ದಾಳಿಯನ್ನು ತಪ್ಪಿಸೋದಕ್ಕೋಸ್ಕರ ಈ ಶೇಖರಣೆ ಮತ್ತು ಪ್ಯಾಕಿಂಗ್ ವ್ಯವಸ್ಥೆ ಅವಶ್ಯಕತೆ ಇರುತ್ತೆ ಅಂತ. ಓಕೆನಾ? ಫ್ರೂಟ್ಸು ಮತ್ತು ವೆಜಿಟೇಬಲ್ಸು ಘನವಸ್ತುಗಳಾಗಿರುತ್ತೆ. ಈ ಘನವಸ್ತುಗಳಿಗೆ ಯಾವುದೇ ರೀತಿಯ ಹೊರಗಡೆಯಿಂದ ಯಾವುದೇ ರೀತಿಯಾದಂಥ ಗಾಳಿಯ ದಾಳಿ ಆಗ್ ಆಗಬಾರ್ದು, ದಾಳಿ ಮಾಡಬಾರ್ದು, ಗಾಳಿಯಿಂದ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಒಂದು ಕವರ್ಗೆ ಹಾಕಿ ಸೀಲ್ ಮಾಡಿ ಪ್ಯಾಕ್ ಮಾಡಿ ಇಡ್ತಾರೆ. ಸೂಕ್ಷ್ಮಾಣುಜೀವಿಗಳಿಂದನೂ ಸಹ ತೊಂದರೆ ಆಗಬಾರ್ದು ಅಂತ ಸೀಲ್ ಮಾಡುವಂತಹ ಅಥವಾ ಪ್ಯಾಕ್ ಮಾಡುವಂತಹ ಅವಶ್ಯಕತೆ ಇರುತ್ತೆ. ಓಕೆನಾ? ಇದಿಷ್ಟು ಕ್ವಶನ್ಸು ಟೂ ಪಾಯಿಂಟ್ ಫೈವ್ನಲ್ಲಿ indirect questions, question and answers ಇದು. ಮೇ ಬಿ ಟೂ ಪಾಯಿಂಟ್ ಫೈವ್ನಲ್ಲಿ ಇಷ್ಟೇ ಕ್ವಶನ್ಸ್ ತೆಗಿಯೋಕ್ಕಾಗಿದ್ದು. ನೆಕ್ಸ್ಟು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಟೂ ಪಾಯಿಂಟ್ ಸಿಕ್ಸ್ ಅದರಲ್ಲಿ ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಕ್ವಶನನ್ನು ಟೂ ಪಾಯಿಂಟ್ ಸಿಕ್ಸ್ ಮತ್ತು ಸೆವೆನ್ ಅದು ಕಡಿಮೆ ಇದೆ ಕಂಟೆಂಟು, ಅದೆರಡನ್ನೂ ಒಂದೇ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಓಕೆನಾ? ಆದಷ್ಟು ಈ question and answers, indirect question answers ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಡೌಟ್ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ? ಆದಷ್ಟು ವಿಡಿಯೋನ ಸಿ ಇ ಟಿ ಪ್ರಿಪೇರ್ ಆಗ್ತಿರೋರಿಗೆ, ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಮತ್ತು ಸೈನ್ಸ್ ಕಷ್ಟ ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? Thank you my dear students.